ಚೇರಲ್ಲಿ ಕೂತ್ಕೊಂಡು ಮಂಡೂಕಾಸನದ ಅಭ್ಯಾಸ ಮಾಡಬೇಕು. ಬೆನ್ನನ್ನು ನೇರವಾಗಿಟ್ಕೊಳ್ಳಿ, ಕೈಯನ್ನು ಮುಷ್ಟಿ ಮಾಡಿ ಹೊಕ್ಕುಳದ ಭಾಗಕ್ಕೆ ಒತ್ತಬೇಕು. ಆದಷ್ಟು ಕಿಬ್ಬೊಟ್ಟೆಯನ್ನು ಒತ್ತಿದ್ರೆ ಒಳ್ಳೆಯದು. ಶ್ವಾಸ ತೆಗೆದುಕೊಳ್ತಾ ತಲೆಯನ್ನು ಎತ್ತಿ ಮೇಲಕ್ಕೆ, ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ, ಗಲ್ಲವನ್ನು ಮುಂದಕ್ಕೆ ಚಾಚ್ತಾ ಮುಂದೆ ನೋಡಿ ಅಥವಾ ಮೂಗಿನ ತುದಿಯನ್ನು ನೋಡಿ. 5 ಉಸಿರಾಟ ಮಾಡಿ ದೀರ್ಘವಾಗಿ. ಹೊಟ್ಟೆಯ ಆಕುಂಚನ ಮತ್ತು ವಿಕಸನದ ಮೇಲೆ ಸರಿಯಾದ ಗಮನ ಇರಬೇಕು. ಈ ರೀತಿ ಮಾಡೋದ್ರಿಂದ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಯಾದ ಬ್ಲೋಟಿಂಗ್, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಕಾನ್ಸ್ಟಿಪೇಷನ್ಗೆ ಒಳ್ಳೆಯ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ, ಹಾಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈ ಅಭ್ಯಾಸವನ್ನು 3ರಿಂದ 5 ಬಾರಿ ರಿಪೀಟ್ ಮಾಡ್ಬೋದು. ಇನ್ನು ಉತ್ಥಾನ ಮಂಡೂಕಾಸನದ ಅಭ್ಯಾಸ. ಎರಡೂ ಕೈಗಳನ್ನು ಹಿಂದಕ್ಕೆ ತಗೊಂಡು ಹೋಗಿ ಇಂಟರ್ಲಾಕ್ ಮಾಡ್ಕೊಳ್ಳಿ. ಹಾಗೆ ಶ್ವಾಸ ತೆಗೆದುಕೊಳ್ಳಿ ದೀರ್ಘವಾಗಿ, ಎದೆಯನ್ನು ಉಬ್ಬಿಸಿ. ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಗಲ್ಲವನ್ನು ಮುಂದಕ್ಕೆ ಚಾಚ್ತಾ ಕೈಯನ್ನು ಸಾಧ್ಯ ಆದಷ್ಟು ಮಟ್ಟಿಗೆ ತಲೆಯ ಹಿಂಭಾಗಕ್ಕೆ ತಗೊಂಡು ಬನ್ನಿ. ದೀರ್ಘವಾಗಿ 5 ಉಸಿರಾಟ ಮಾಡಿ. ಇದರಿಂದ ಅಪ್ಪರ್ ಬ್ಯಾಕ್, ಶೋಲ್ಡರ್ ಮತ್ತು ನೆಕ್ಕಿನ ಭಾಗಗಳು ಸ್ಟ್ರೆಚ್ ಆಗಿ ಟ್ರ್ಯಾಕ್ಷನ್ ಇಫೆಕ್ಟ್ ಸಿಕ್ಕಿ ನಿಮಗೆ ರಿಲ್ಯಾಕ್ಸೇಷನ್ ಕೊಡ್ತದೆ. 5 ಉಸಿರಾಟ ಆದಮೇಲೆ ಶ್ವಾಸ ತೆಗೆದುಕೊಳ್ತಾ ಮೇಲೆ ಬರಬೇಕು. ಶ್ವಾಸ ಬಿಡ್ತಾ ಕೈಯನ್ನು ಕೆಳಕ್ಕೆ ಬಿಡಿ. ಈ ಅಭ್ಯಾಸವನ್ನು 2ರಿಂದ 3 ಬಾರಿ ರಿಪೀಟ್ ಮಾಡಿ. ಈಗ ಗೋಮುಖಾಸನದ ಅಭ್ಯಾಸ ಮಾಡೋಣ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕೈಯನ್ನು ನೇರವಾಗಿ ಮೇಲಕ್ಕೆತ್ತಿ, ಶ್ವಾಸ ಬಿಡ್ತಾ ಮೊಣಕೈಯಿಂದ ಬಗ್ಸಿ ಎಡಕೈಯನ್ನು ಬೆನ್ನ ಹಿಂದಕ್ಕೆ ತಗೊಂಡು ಬನ್ನಿ. ಕೈಗಳನ್ನು ಇಂಟರ್ಲಾಕ್ ಮಾಡ್ಕೊಳ್ಳಿ. ಆಮೇಲೆ ತಲೆ ಎತ್ತಿ ಮೇಲೆ ನೋಡಿ 5 ಉಸಿರಾಟ ಮಾಡಿ. ಬೆನ್ನಾದಷ್ಟು ನೇರವಾಗಿರಲಿ. ಕೈಯನ್ನು ಹಿಡ್ಕೊಳ್ಳಿಕ್ಕೆ ಕಷ್ಟ ಆದವರು ರೋಪ್ ಅಥವಾ ಟವೆಲನ್ನು ಹಿಡ್ಕೊಂಡು ಅಭ್ಯಾಸ ಮಾಡ್ಬೋದು. ಬೆನ್ನಿಗೆ ಹಾಗೂ ಕುತ್ತಿಗೆಗೆ ಹಾಗೆ ಭುಜಕ್ಕೆ ಉತ್ತಮವಾದ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ನಿಧಾನವಾಗಿ ಕೈಯನ್ನು ರಿಲೀಸ್ ಮಾಡಿ, ಶ್ವಾಸ ಬಿಡ್ತಾ ಕೈಯನ್ನು ಕೆಳಕ್ಕೆ ತಗೊಂಡು ಬನ್ನಿ. ಇದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಿ. ಶ್ವಾಸ ತೆಗೆದುಕೊಳ್ತಾ ಎಡ ಕೈಯನ್ನು ಮೇಲಕ್ಕೆತ್ತಿ, ಶ್ವಾಸ ಬಿಡ್ತಾ ಮೊಣಕೈಯಿಂದ ಬಗ್ಸಿ ಬಲ ಕೈಯನ್ನು ಬೆನ್ನ ಹಿಂದಕ್ಕೆ ತಗೊಂಡು ಬಂದು ರಿಸ್ಟನ್ನು ಹಿಡ್ಕೊಳ್ಳಿ.
ಸರಿ, ಈಗ ಶ್ವಾಸ ತಗೊಳ್ತಾ ತಲೆ ಎತ್ತಿ ಮೇಲೆ ನೋಡಿ. ಭುಜವನ್ನು ಆದಷ್ಟು ಹಿಂಭಾಗಕ್ಕೆ ತಳ್ಳುವಂತೆ ಅಭ್ಯಾಸವನ್ನು ಮಾಡಬೇಕು. ಅವರವರ ಕ್ಷಮತೆಗನುಗುಣವಾಗಿ ಅಭ್ಯಾಸ ಮಾಡಿಕೊಳ್ಬೇಕು. ಭುಜದ ನೋವನ್ನು ಹಾಗೆ ಕುತ್ತಿಗೆಯ ನೋವನ್ನು ಕೂಡ ಹೋಗಲಾಡಿಸ್ತದೆ. ಶ್ವಾಸ ತೆಗೆದುಕೊಳ್ತಾ ತಲೆಯನ್ನು ನೇರ ಮಾಡಿ ಕೈಯನ್ನು ಬಿಡಿ. ಶ್ವಾಸ ಬಿಡ್ತಾ ಕೈಯನ್ನು ಕೆಳಕ್ಕೆ ಬಿಡಿ.